ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಚಿಕ್ಕೋಡಿ ಜಿಲ್ಲೆ ಬೇಕು, ಆಗ್ಲೇಬೇಕು, ಆಗ್ಲೇಬೇಕು, ಆಗ್ಲೇಬೇಕು. ಚಿಕ್ಕೋಡಿ ಜಿಲ್ಲೆ ಮಾಡದ ಕರ್ನಾಟಕ ಸರ್ಕಾರಕ್ಕೆ, ಚಿಕ್ಕೋಡಿ ಜಿಲ್ಲೆ ಮಾಡದ ಕರ್ನಾಟಕ ಸರ್ಕಾರಕ್ಕೆ, ಚಿಕ್ಕೋಡಿ ಜಿಲ್ಲೆ ಮಾಡದ ಜನಪ್ರತಿನಿಧಿಗಳಿಗೆ.
ಈಗ ನಮ್ಮ ನಮ್ಮ ಕ್ಷೇತ್ರದ ಶಾಸಕರ ಧ್ವನಿ ಎತ್ತಲಿಲ್ಲ, ಆದರೆ ಬಾಜುಕಿನ ಕ್ಷೇತ್ರ ನಿಪ್ಪಾಣಿ ಕ್ಷೇತ್ರದ ಧ್ವನಿ ಎತ್ತಿದ್ದಾರೆ. ನಮ್ಗೆ ಭಾಳ ಖುಷಿ ಆತ್ರಿ. ವಿರೋಧ ಪಕ್ಷದವ್ರು ಅವರು, ಸರ್ಕಾರ ವಿರೋಧ ಪಕ್ಷದವ್ರು ಇದ್ರೂ ಸುದ್ದ, ಬೇರೆ ಕ್ಷೇತ್ರದವ್ರು ಇದ್ರೂ ಸುದ್ದ ಅವ್ರು ಜನರ ಮಧ್ಯೆ ಜನರ ಬಗ್ಗೆ ಕಳಕಳಿ ಐತಿ. ಅವ್ರು ಚಿಕ್ಕೋಡಿ ಜಿಲ್ಲಾ ಮಾಡ್ರಿ ಅಂತೇಳಿ ಅವರು ಧ್ವನಿ ಎತ್ತಿದ್ರು. ಈಗ ಒಟ್ಟ ಟೋಟಲ್ ಧ್ವನಿ ಎತ್ತಿದವ್ರು ಅಂದ್ರೆ ಈ ವಿಧಾನ ಪರಿಷತ್ ವಿಧಾನಸಭೆದಾಗ ಧ್ವನಿ ಎತ್ತಿದವ್ರು ಇಬ್ಬರು ಮಂದಿ. ಒಂದು ವಿಧಾನ ಪರಿಷತ್ ಸದಸ್ಯ ಪ್ರಕಾಶ್ ಹುಕ್ಕೇರಿ ಅವರು ಮತ್ತು ನಿಪ್ಪಾಣಿ ಶಾಸಕ ಅಂತ ಶಶಿಕಲಾ ಜೊಲ್ಲೆ ಅವರು ಧ್ವನಿ ಎತ್ತಿದ್ದಾರೆ. ಮತ್ತು ಆಸಕ್ತಿ ತೋರಿಸಿದವರು ಅಂತಂದ್ರೆ ಕುರ್ಚಿ ಶಾಸಕರು ಆಸಕ್ತಿ ತೋರಿಸಿದ್ದಾರೆ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಆಸಕ್ತಿ ತೋರಿಸಿದಾರೆ, ಸತೀಶ್ ಜಾರಕಿಹೊಳಿ ಅವರು ಆಸಕ್ತಿ ತೋರಿಸಿದ್ದಾರೆ. ಟೋಟಲ್ ನಮ್ಗೆ ಅನಿಸಿದ್ವಿ ಒಂದು ಐದು ಜನ ಸದ್ಯದಾಗ ಆಸಕ್ತಿ ತೋರ್ಸಾಕತ್ತಿದ್ದಾರೆ. ಇನ್ನು ಉಳಿದ ಎಲ್ಲ ಶಾಸಕರನ್ನ ನೀವು ಅವಾಜ್ ಮಾಡಿದ್ರಂದ್ರೆ ಚಿಕ್ಕೋಡಿ ಜಿಲ್ಲಾ ಆಗೋದು ಭಾಳ ಇಲ್ಲ. ಸಿದ್ದರಾಮಯ್ಯ ಸಾಹೇಬ್ರು ನುಡಿದಂತೆ ನಡೆದ ಸರ್ಕಾರ ಅಂತ ಹೇಳ್ತಾರೆ, ನಾವು ಒಪ್ಕೋತೇವೆ. ನುಡಿದಂತೆ ನಡೆದ ಸರ್ಕಾರ ಅಂತಂದ್ರೆ ಏನೇನು ಹೇಳಿದಾರೋ ಅದನ್ನೆಲ್ಲ ಪೂರೈಸಬೇಕು. ಪಂಚ ಯೋಜನೆಗಳು ನುಡಿದಿದ್ದು ಪಂಚ ಯೋಜನೆ ಕೊಟ್ಟಿದ್ದಾರೆ. ಪಂಚ ಯೋಜನೆ ಸೀಮಿತ ಅಲ್ಲ, ನುಡಿದಂತೆ ನಡೆದ ಸರ್ಕಾರ ಆಗ್ಬೇಕಾದ್ರೆ ಪಂಚ ಯೋಜನೆಗಳು ಸೀಮಿತ ಅಲ್ಲ. ಅವ್ರು ಯಾರ್ಯಾರಿಗೆ ಏನೇನು ಆಶ್ವಾಸನೆ ಕೊಟ್ಟಿದ್ದಾರೋ ಅವೆಲ್ಲ ಈಡೇರಿಸಬೇಕು ಅವರು ಸ್ಟೆಪ್ ಬೈ ಸ್ಟೆಪ್. ಈಗ ಚಿಕ್ಕೋಡಿ ಅವ ಸಭೆ ಆದಾಗ ಚುನಾವಣೆ ಪೂರ್ವದೊಳಗೆ ಸಿದ್ದರಾಮಯ್ಯ ಸಾಹೇಬರು, ಗಣೇಶ್ ಹುಕ್ಕೇರಿ, ಪ್ರಕಾಶ್ ಹುಕ್ಕೇರಿ ವೇದಿಕೆ ಮ್ಯಾಗ ಸಾರ್ವಜನಿಕ ಸಭೆದೊಳಗೆ ಹೇಳ್ತಾರೆ, ಇಲೆಕ್ಷನ್ ಚುನಾವಣೆ ಆದ ನಂತರ ನಮ್ಮ ಸರ್ಕಾರ ಬಂದ ನಂತರ ಮೊದಲನೇ ಕೆಲಸ ನಮ್ಮ ಚಿಕ್ಕೋಡಿ ಜಿಲ್ಲೆ ಮಾಡೋದು ಅಂತೇಳಿ. ಆ ಚಿಕ್ಕೋಡಿ ಜಿಲ್ಲೆ ಮಾಡೋದು ಅಂತ ಹೇಳಿದ ಬಳಿಕ ಚಿಕ್ಕೋಡಿ ಜಿಲ್ಲೆಯವ್ರು ಮಾಡಿಲ್ಲ. ಚಿಕ್ಕೋಡಿ ಜಿಲ್ಲೆ ಮಾಡಿಲ್ಲ ಅಂದ್ರೆ ಇವ್ರು ನುಡಿದಂತೆ ನಡೆದ ಸರ್ಕಾರ ಅಲ್ಲ ಅಂತೇಳಿ ನಾವು ರಾಜಾರೋಷವಾಗಿ ಹೇಳಿಕ್ಕೆ ಇಷ್ಟಪಡ್ತೀವಿ. ಕೂಡಲೇ ಚಿಕ್ಕೋಡಿ ಜಿಲ್ಲೆಯನ್ನು ಘೋಷಣೆ ಮಾಡಿ ಜನರ ಪರವಾಗಿ ಸರ್ಕಾರ ನಿಲ್ಲಬೇಕಂತ ತಮ್ಮ ವಾಹಿನಿ ಮುಖಾಂತರ ಹೇಳಿಕ್ಕೆ ಇಷ್ಟಪಡ್ತೀನಿ.
ಸರ್, ಈಗ ಎರಡು ದಿವಸ ಆಯ್ತು ಹೋರಾಟ ಚಾಲು ಐತಿ.
ಇದು ಒಂಬತ್ತನೇ ವರ್ಷ ಶುರುವಾಗಿದ್ದು, ಈಗ ಇಪ್ಪತ್ತೈದು ವರ್ಷಗಳಿಂದ ನಮ್ಮ ಭಾಗದ ಹಿರಿಯರು ಬಿ ಆರ್ ಸಂಗಪ್ಪಗಳವರು, ಚಿಂಚಣಿ ಅಲ್ಲಂಪ್ರಭು ಸ್ವಾಮಿಗಳು, ಇನ್ನೂ ಅನೇಕ ಜನ ಹೋರಾಟ ಮಾಡಿ ಅವರು ಈಗಾಗಲೇ ಅವರು ನಮ್ಮಿಂದ ದೂರ ಆಗಿದ್ದಾರೆ. ಅವ್ರ ಆತ್ಮಕ್ಕೆ ಶಾಂತಿ ಸಿಗಬೇಕು, ಅವ್ರ ಕನಸು ನನಸಾಗಬೇಕಂತಂದ್ರೆ ಈಗ ಜಿಲ್ಲಾ ಆಗ್ಬೇಕು. ಚಿಕ್ಕೋಡಿ ಯಾವುದೂ ತೊಂದರೆ ಇಲ್ಲ. ಡಿ ಡಿ ಪಿ ಆಫೀಸ್ ಇದೆ, ಈ ಆಮೇಲೆ ನಮ್ಮ ಜಿಲ್ಲಾ ನ್ಯಾಯಾಲಯ ಆಗಿರ್ತಕ್ಕಂಥದ್ದು, ಜಿಲ್ಲೆಗೆ ಬೇಕಾಗಿರ್ತಕ್ಕಂಥ ಎಲ್ಲಾ ಕಾ ಆಫೀಸ್ಗಳು ಚಿಕ್ಕೋಡಿ ಬಂದಿದ್ದಾವೆ. ಆದ್ರೂ ಕೂಡ ಜಿಲ್ಲಾ ಮಾಡ್ಲಿಕ್ಕೆ ಸರ್ಕಾರ ಹಿಂದೇಟಾಗ್ತದೆ. ಇವತ್ತು ಅಥಣಿ ಭಾಗ ಇರ್ತಕ್ಕಂತಹ ಅನೇಕ ರೈತರಿಗೆ ಬೆಳಗಾವಿ ಹೋಗಿ ಅವು ಬಂದು ಬರ್ಬೇಕು ಬರ್ಬೇಕಾದ್ರೆ ಎರಡು ಟೈಮ್ ಹಿಡಿತದೆ. ರೈತರ ತೊಂದರೆ ಇರ್ತಕ್ಕಂಥದ್ದು, ಸಾರ್ವಜನಿಕ ಬಹಳ ತೊಂದರೆ ಆಗ್ತದೆ. ಆ ದೃಷ್ಟಿ ಒಳಗೆ ಚಿಕ್ಕೋಡಿ ಜಿಲ್ಲಾ ಅಂತಂದ್ರೆ ಅವ್ರಿಗೆ ಇಲ್ಲಿ ಬಂದು ತಮ್ಮ ಕೆಲಸ ಮಾಡ್ಕೊಳ್ಳೋಕೆ ಅನುಕೂಲ ಆಗ್ತದೆ. ಆ ದೃಷ್ಟಿ ಒಳಗೆ ಸರ್ಕಾರ ದೌಡ ಅದು ಕಣ್ ತೆರೆದ ಮೂಲಕವಾಗಿ ಈ ಭಾಗದ ರೈತರಿಗೆ ಅನುಕೂಲ ಆಗುವ ನಿಟ್ಟಿನೊಳಗೆ ಚಿಕ್ಕೋಡಿ ಜಿಲ್ಲೆ ಘೋಷಣೆ ಆಗಬೇಕು. ಚಿಕ್ಕೋಡಿ ಜಿಲ್ಲಾ ಘೋಷಣೆ ಈಗ ಮಾಡಲಿಲ್ಲ ಅಂತಂದರೆ ಮುಂಬರುವ ದಿನದಲ್ಲಿ ಈ ಹೋರಾಟ ಮತ್ತಷ್ಟು ಹೆಚ್ಚಿಗೆ ಪ್ರತಿಭಟನೆ ಮಾಡೋದಿರ್ಬೋದು, ಉಪವಾಸ ಮಾಡೋದಿರ್ಬೋದು, ಇದು ಮತ್ತೆ ಉಗ್ರ ಸ್ವರೂಪವನ್ನು ತಾಳ್ತದೆ. ಆಮೇಲೆ ಬರೀ ಜಿಲ್ಲಾ ಅಟ್ಟ ಅಲ್ಲ, ನಮ್ಮ ಉತ್ತರ ಕರ್ನಾಟಕಕ್ಕೆ ಭಾಳ ಅನ್ಯಾಯ ಆಗಿರ್ತಕ್ಕಂಥದ್ದು, ಅನ್ಯಾಯ ಆಗಿರ್ತಕ್ಕಂಥದ್ದು ಸರಿಪಡಿಸೋ ಕೆಲಸವನ್ನು ಸರ್ಕಾರ ಮಾಡಬೇಕು. ಮಾಡಲಿಲ್ಲ ಅಂದ್ರೆ ಅಖಂಡ ಕರ್ನಾಟಕ ಇರಲಿ ಅನ್ನೋರು ನಾವೆಲ್ಲ ಅಖಂಡ ಕರ್ನಾಟಕಕ್ಕೆ ಹೋರಾಟ ಮಾಡಿರ್ತಕ್ಕಂಥ ಭಾಳ ಜನ ಅದಾರ, ಆದಷ್ಟು ಒಳಗೆ ನಮ್ಮ ಭಾಗದವರು. ಅದಕ್ಕಾಗಿ ನೀವು ಉತ್ತರ ಕರ್ನಾಟಕ ಅಭಿವೃದ್ಧಿ ಮಾಡಲಿಲ್ಲ, ಉತ್ತರ ಉತ್ತರ ಕರ್ನಾಟಕ ಬಗ್ಗೆ ಕಾಳಜಿ ವಹಿಸಿಲ್ಲ ಅಂತಂದರೆ ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯ ಆಗಬೇಕು ಅಂತ ಒತ್ತಾಯ ಮಾಡ್ತೀವಿ ನಾವು. ಆದಷ್ಟು ಒಳಗೆ ಸರ್ಕಾರ ಶೀಘ್ರವಾಗಿ ಚಿಕ್ಕೋಡಿ ಜಿಲ್ಲೆ ಘೋಷಣೆ ಮಾಡಬೇಕಂತ ತಿಳ್ಕೊಂಡು ಈ ಮೂಲಕ ತಮ್ಮಲ್ಲಿ ನಾವು ಮನವಿ ಮಾಡ್ಕೋತೀವಿ.
ಸರ್, ಈಗ ಸುಮಾರು ವರ್ಷಗಳಿಂದ ಇದು ಹೋರಾಟ ನಡೀತಾ ಇದೆ ಸರ್ ನಿಮ್ದು. ಇನ್ನ ತಕ್ಕ ಯಾವ ರೀತಿ ನಿಮ್ಗೆ ಹೆಂಗೆ ಹೆಂಗೆ ಇದಾಗ್ತಾ ಇದೆ?
ಅದ ಸೊ ಮೂವತ್ತು ವರ್ಷದಿಂದ ಹೋರಾಟ ಐತಿ. ಸರ್ಕಾರಗಳು ಬಂದ್ ಬಂದ್ ಬಂದು ಹೋದ್ರು, B J P, Congress, J D S ಎಲ್ಲಾನು ಹೋದ್ರು. ಆದ್ರೆ ಜಿಲ್ಲಾ ಮಾಡಕ್ ಮುಂದಾಗಬಾರ್ದು.
ಈಗಂತ ಯಾವ ರೀತಿ ಸರ್, ಹೆಂಗೆ ಏನು? ಯಾಕಂದ್ರೆ ಆ ದಿವಸದಾಗ ಯಾರ್ಯಾರು ಧ್ವನಿ ಎತ್ತಿದ್ದಾರೆ ಈ ಥರ ವಿಧಲ್?
ಈಗ ನಮ್ಮ ಪ್ರಕಾಶ್ ಹುಕ್ಕೇರಿ ಸಾಹೇಬ್ರು ಮೊನ್ನೆ ಧ್ವನಿ ಎತ್ತಿದ್ದಾರೆ ವಿಧಾನ ಪರಿಷತ್ ಒಳಗೆ. ಮತ್ತು ನಿನ್ನೆ ವಿಧಾನಸಭೆ ಒಳಗೆ ನಮ್ಮ ಈ ನಿಪ್ಪಾಣಿ ಭಾಗದ ಶಾಸಕ ಶಾಸಕರು ಜೊಲ್ಲೆ ಸಾಹೇಬರು ಧ್ವನಿ ಎತ್ತಿದ್ದರು. ಅದಕ್ಕೆ ನಾವು ಅವ್ರಿಗೆ ಧನ್ಯವಾದ ಹೇಳ್ತೀವಿ. ಅದು ಬರೀ ಧ್ವನಿ ಎತ್ತೋದು ಆಗಬಾರ್ದು. ಪ್ರತಿ ವರ್ಷ ಚಳಿಗಾಲ ಅಧಿವೇಶನ ಬಂದಾಗ ಧ್ವನಿ ಎತ್ತೋದು ನಡ್ದೈತಿ. ಅದನ್ನು ಜಾರಿಗೆ ತರುವಂಥದ್ದು ಕೆಲಸ ಆಗಬಾರ್ದು. ಸರ್ಕಾರ ಈ ಭಾಗದ ಜನರ ಹೋರಾಟ ನೋಡಿ ಆದಷ್ಟು ಬೇಗ ಜಿಲ್ಲಾ ಘೋಷಣೆ ಮಾಡ್ರಂತ ನಾವು ಒತ್ತಾಯ ಮಾಡ್ತೀವಿ.